ಯಾರಾದ್ರೂ ಸರಿ ಈ ರೀತಿ
ಗವರ್ನರ್ ಸ್ಪೀಚ್ ಮೇಲೆ ಅದಕ್ಕೂ RSS ಏನ್ ಸಂಬಂಧ ಐತೆ? ಗವರ್ನರ್ ಸ್ಪೀಚ್ ಅಲ್ಲಿ RSS ಬರೋ ಸಂಬಂಧ ಏನೈತೆ?
ಸದನನ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಏನು ಇಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಳ್ಳೇದಲ್ಲ.
ನಾವೇನ ಪ್ರಸ್ತಾವ ಮಾಡಿದ್ರ RSS ವಿಚಾರನ? ನಾವೇನ ಮಾಡಿದ್ರ? ನಾವೇನ್ ಮಾಡಿಲ್ಲಲ್ಲ.
ಇದು ಧಕ್ಕೆ ಬರ್ತಕ್ಕಂಥ ವ್ಯವಸ್ಥೆ.
ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕು ನೀವು.
ದಯಮಾಡಿ ಯಾರುವೇ ಇದ್ ಮಾಡಿ ನಮ್ಮ ನೋಡಿ
ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕು, ನಮಗೆ ಹೇಳೋದಲ್ಲ, ಮುಖ್ಯಮಂತ್ರಿಗಳಿಗೆ ಹೇಳ್ರಿ.
ರೀ, ಮುಖ್ಯಮಂತ್ರಿ ನೋಡ್ರಿ ಸ್ವಾಮಿ, ಮುಖ್ಯಮಂತ್ರಿಗಳು ಹೇಳಿದ್ರು ಹೇಳ್ತೀವಿ.
ನಾವೀಗ ಕಾಂಗ್ರೆಸ್ ಪಾಕಿಸ್ತಾನ ಏಜೆಂಟ್ ಅಂತ ಹೇಳಿದ್ರೆ
ಮುಖ್ಯಮಂತ್ರಿಗಳು ಉಪಯೋಗಿಸಿರೋ ಪದ
ಮುನಿ, ನೀನು ಇದೆ ನಿನ್ನ ವಿಚಾರ ನಾವ್ ಯಾರು ಹೇಳಲ್ಲ.
ಅನ್ಪಾರ್ಲಿಮೆಂಟ್ರಿ ಆಗಿದ್ರೆ ಹೇಳ್ಬೋದಾಗಿತ್ತು, ಅದು ಅನ್ಪಾರ್ಲಿಮೆಂಟ್ರಿ ಅಲ್ಲ.
ಇವತ್ತು ಕಾಂಗ್ರೆಸ್ ಪಾಕಿಸ್ತಾನ ಏಜೆಂಟಾ? ಕಾಂಗ್ರೆಸ್ Pakistan ಏಜೆಂಟಾ?
RSS ಅನ್ನತಕ್ಕಂಥ ಪದ ಅನ್ಪಾರ್ಲಿಮೆಂಟ್ರಿ ಅಲ್ಲ.
ರಾಹುಲ್ ಗಾಂಧಿ ಪಾಕಿಸ್ತಾನ ಏಜೆಂಟಾ?
ಅದರಿಂದ ಅದನ್ನ ನಿಮ್ಮನ್ನ ಟೀಕೆ ಮಾಡಿದಂಗಲ್ಲ ಅದು.
ರಾಹುಲ್ ಗಾಂಧಿ ಚೈನಾ ಏಜೆಂಟಾ?
ಅದ್ಯಾಕೆ ಈಗ ಇದೇ ತರ ಹೋದ್ರೆ ಈ ರಾಜ್ಯದ ಜನ ಏನಂತಾರೆ?
ಅದು ಅವ್ರಿಗೆ ಅವ್ರಿಗೆ ಮುಗಿತಾರೆ.
ಅಲ್ಲ, ನೀವು ಬರೀ ಸದನ ಹಾಳು ಮಾಡ್ಕೊಂಡ್ ಕೂತ್ಕೊಂಡ್ರೆ ಏನ್ ಅವ್ರೊಂದ್ ನೋಡ್ರಿ, ಇದು ಏನಂತ ಆಪಾದನೆ ಮಾಡಿದ್ರು?
ಆಡಳಿತ ಪಕ್ಷ, ಆಡಳಿತ
ಏನು ಮಾಡ್ಲಿಲ್ಲ. ಅವ್ರು ಏನ್ ಹೇಳಿದ್ದು? RSS ಅಂತ ಹೇಳಿದ್ರು. RSS ನರು ಅಂದ್ರು. ನೀವು RSS ನರಲ್ವಾ? ಅದ ಅವ್ರು ಅದಾದ್ ಹೇಳಿದ್ರು. ಅವ್ರದ್ದೇನ್ ತಪ್ಪಿದೆ? RSS ಅಂದ್ರೆ ಏನ್ ತಪ್ಪಿದೆ ಹೇಳಿ?
ಅಧ್ಯಕ್ಷ,
ಅಲ್ಲ, ತಪ್ಪೇನು? ಅವ್ರೇನ್ RSS ನರ್ ಕೆಟ್ಟರು ಅಂತ ಬೈದಾರ?
ಅಧ್ಯಕ್ಷ,
RSS ನರ್ ಕೆಟ್ಟರು ಅಂತ ಏನ್ ಬೈದಿಲ್ಲ, RSS ನರು ಅಂತ ಹೇಳಿದ್ರು.
ಅಧ್ಯಕ್ಷ ಸರಿ ಇದೆ, ಆಯ್ತು.
ನೀವು RSS ನರಯ್ಯ, ನಿಮ್ ಭಾಗ ಅದು, ನಿಮ್ಮ ಪಕ್ಷದ ಭಾಗ ಅದು,
ಅಧ್ಯಕ್ಷ ಸರ್, ಅಧ್ಯಕ್ಷ ಕರೆಕ್ಟ್ ಅವ್ರು ಹೇಳಿದ್ದು ಹಂಗ.
ನಿಮ್ ಪಕ್ಷದ ಭಾಗ ಅದು RSS.
ಅಧ್ಯಕ್ಷ ಇಲ್ಲಿ ಕೇಳಿ ಸರ್.
ಏನ್ ತಪ್ಪಿದೆ?
ಅಧ್ಯಕ್ಷ ಆಯ್ತು,
ಅಲ್ಲ ಹೇಳಿ ನೀವು, ಅದಕ್ಕೆ ಯಾಕೆ ಸದನ ಹಾಳು ಮಾಡ್ತಾ ಇದ್ದೀರಿ?
ಮಾನ್ಯ ಅಧ್ಯಕ್ಷ ಒಂದ್ ನಿಮಿಷ,
ಒಳ್ಳೇದಲ್ಲ ಇದು.
ಹಾಳು ಮಾಡ್ತಾ ಇರೋರು ಅವರು, ನಾವಲ್ಲ.
ಅಶೋಕ್ ಒಂದ್ ನಿಮಿಷ, ಅಶೋಕ್, ಅಶೋಕ್ ಅಧ್ಯಕ್ಷ, ಅಧ್ಯಕ್ಷ,
ಅನ್ನೆಸೆಸರಿ ಆಡಳಿತ ಪಕ್ಷಕ್ಕೆ ಸದನ ನಡೆಸೋ ಯೋಗ್ಯತೆ ಇಲ್ಲ ಸರಿಯಾಗಿ.
ಅಧ್ಯಕ್ಷ ಪ್ರತಿಪಕ್ಷ ಅಶೋಕ್ ಒಂದ್ ನಿಮಿಷ.
ಅವ್ರ ಜವಾಬ್ದಾರಿ ಸದನ ನಡೆಸೋದು ಅವ್ರ ಜವಾಬ್ದಾರಿ.
ಅವರ ಎಲ್ಲರ ಜವಾಬ್ದಾರಿನೂ, ಪ್ರತಿಯೊಬ್ಬ ಸದಸ್ಯನ ಜವಾಬ್ದಾರಿ ಇದೆ ಸದನ ನಡೆಸ್ಬೇಕು ಅನ್ನೋದು.
ಅಧ್ಯಕ್ಷ ಆಯ್ತು, ಅಶೋಕ್ ಒಂದ್ ನಿಮಿಷ. ಅಧ್ಯಕ್ಷ, ಅಧ್ಯಕ್ಷ ಆಯ್ತು, ಮುಖ್ಯಮಂತ್ರಿಗಳು ಹೇಳಿದ್ದನ್ನ ಈ ಸದನ ಒಪ್ಕೋಬೇಕು, ನಾವು ಒಪ್ಕೋತೀವಿ, ಒಪ್ಕೋಬೇಕು ಅಂತಾದ್ರೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಚೀನಾದ ಚಮಚಗಳು ಅಂತ ಹೇಳದ, ಚೀನಾದ ಚಮಚಗಳು ಅಂತ ಹೇಳದ, ಪಾಕಿಸ್ತಾನ ಏಜೆಂಟ್ಗಳು ಅಂತ ಹೇಳದ, ಹಾಗಾದ್ರೆ ಅದಕ್ಕೂ
ಹೌದು,
ನೋಡಿ ನೋಡ್ರಿ ಇವ್ರೇ
ಒಪ್ಕೊಳ್ಳಿ. ಚೀನಾದ ಚಮಚಗಳು ರಾಹುಲ್ ಗಾಂಧಿ, ಇವ್ರ ಪಾರ್ಟಿ ಚೀನಾ ಚಮಚಗಳು,
ರೀ, ಈಗ
ಅವನ್ಯಾರೋ ಪಿತ್ರೋಡ್ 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 ಪಿತ್ರೋಡು.
ಚೀನಾದ ಪಾಕಿಸ್ತಾನದ ಚಮಚಗಳು ಇವರು ಅಂತ ಅದನ್ನು ಒಪ್ಕೊಳ್ಳಿ. ಹಾಗಾದ್ರೆ ನಾವ್ ಇದನ್ನು ಒಪ್ಕೋತೀವಿ, ಅದನ್ನು ಒಪ್ಕೊಳ್ಳಿ.
ಹಾ,
ಈ ಸದನದೊಳಗೆ
ಹೌದು, ಪಾಕಿಸ್ತಾನ ಮತ್ತು ಚೀನಾದ ಚಮಚಗಳು, ಏಜೆಂಟ್ಗಳು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಏಜೆಂಟ್ಗಳು.
ಚರ್ಚೆ ಮಾಡುವಾಗ ಬಾಸ್ ನೋಡಿ, ಇದಕ್ಕೆಲ್ಲ ಸ್ಟ್ರೈಕ್ ಮಾಡೋದು ಒಳ್ಳೇದಲ್ಲ ರೀ.
ಕಾಂಗ್ರೆಸ್ ಅದನ್ನ ಒಪ್ಕೊಂಡಿದೆ ಹೇಳಿ, ಅದನ್ನು ಒಪ್ಕೊಳ್ಳಿ ಹಾಗಾದ್ರೆ.
ಇದೇನು ಇಲ್ಲ ಇಲ್ಲ, ಆ ತರದ ಯಾವುದೇ ಲೋಪ ಆಗಿಲ್ಲ.
ಮತ್ತೆ
ಲೋಪ ಇದ್ರೆ ನಾವ್
ಆಗಿದೆ
ಇವರು
ಹೇಳ್ತಿದ್ವು.
ಆಗಿದೆ
ಎಲ್ಲಾ ಕಡೆ ಹೋಗಿ ಭಾರತದ ಬಗ್ಗೆ ಮಾತಾಡೋದು ಬಾಯಿಗೆ
ಇಲ್ಲ ಇಲ್ಲ, ಅದು ಲೋಪ ಅಲ್ಲ, ಅದು
ಆಗಿದೆ.
ಬಂದಂಗೆ ಚೀನಾ ಜೊತೆಗೆ ಅಕ್ರಮವಾಗಿ ಒಪ್ಕೊಳ್ಳೋದು.
ನೀವು ತಿಳ್ಕೋಬೇಕು. ಇದಕ್ಕೆ ಸದನ ಹಾಳು ಮಾಡಬೇಡಿ.
ಪ್ರಾಣಿಗಳ ಸಹಾಯ ಮಾಡ್ಬೇಕು. ಇದೇನಿದು? ಕರಿಲಾರ್ದೆ ಹೋಗಿದ್ರಲ್ಲ, ಏನಿದು ಸುನೀಲಣ್ಣ, ಏನಿದು? ಕರಿಲಾರ್ದ ಪಾಕಿಸ್ತಾನಿಗೆ ಹೋದ ಮೊದಲನೇ ಪ್ರಧಾನ ಮಂತ್ರಿ.
ಪುಕ್ಷಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲನೇ ಪ್ರಧಾನಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ.
ನೋಡಿ ಇದು ಕರ್ದಿದ್ರ
ಚೀನಾಗೆ ಎದುರ್ಕೊಂಡು ಕೂತಿರೋ ಪ್ರಧಾನಿ
ನೀವು ಹೋಗಿಲ್ವಾ?
ಇನ್ವಿಟೇಷನ್ ನೋಡಿ.
ನೀವು ಹೋಗಿಲ್ವಾ ಅಂತ ಕೇಳಿ.
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಇಲ್ಲಿ ಪಾಕಿಸ್ತಾನ ಪರವಾಗಿ
ಇದಕ್ಕೇನಂತಾರೆ? ಪಾಕಿಸ್ತಾನ್ ಚಮಚಗಳ ನೀವು, ಮತ್ತೆ
ಅಧ್ಯಕ್ಷರೇ,
ಹೋಗ್ತಾರೆ.
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಅಧ್ಯಕ್ಷರೇ,
ಏನ್ ಅಧ್ಯಕ್ಷರ, ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ
ನಾವು ದೇಶದ ಪರವಾಗಿ ಹೋಗಿದ್ದೀರಿ, ನೀವು ಪಾಕಿಸ್ತಾನ ಪರ ಹೋಗ್ತೀರಾ ನೀವು.
ಆಯ್ತು ಸರ್.
ಕರೀಲಾರ್ದ ಪುಕ್ಷಟೆ ಹೋಗಿ ಬಿರಿಯಾನಿ ತಿನ್ಕೊಂಡ್ ಬರ್ತೀರಾ? ನಮ್ಗೆ ಹೇಳ್ತೀರಾ ನೀವು ದೇಶಭಕ್ತಿ ಪಾಠ? ದೇಶಭಕ್ತಿ ಪಾಠ ನಮ್ಗೆ ಹೇಳ್ತೀರಾ?
ಪ್ರಧಾನಮಂತ್ರಿ ಹೋಗಿಲ್ಲ,
ಏನಿದೆ ಏನಿದೆ ತೋರಿಸಿ. ಯಾವಾಗ ಆಗಿದ್ದು ಹೇಳಿ, ಹೇಳಿ ಯಾವಾಗ ಆಗಿದ್ದು ಇದು ಹೇಳಿ.
ಅದಕ್ಕೆ 4% ಕೊಟ್ಟಿರೋದು ಸಾಬರ್ಗೆ. ಸಾಬರ್ಗೆ 4,
I challenge you again. ಹೇಳಿ, ಆಹ್ವಾನ ಇತ್ತ?
ಅದಕ್ಕೆ 4% ರಿಸರ್ವೇಶನ್ ಕೊಟ್ಟಿರೋದು ಪಾಕಿಸ್ತಾನ್ ಕಾ ಮೋದಿ ಖಾನ್.
ಆಹ್ವಾನ ಇಲ್ಲ ಅಂದ್ರೆ ದೇಶದ ಪ್ರಧಾನಮಂತ್ರಿ ಪಾಕಿಸ್ತಾನಿಗೆ ಹೋಗ್ತಾರೆ.
ಅದಕ್ಕೆ 4% ರಿಸರ್ವೇಶನ್.
ಏ ನೋಡ್ರಿ, ನಾನು ಎದ್ ನಿಂತಿದ್ದೇನೆ ಅಲ್ಲ, ನಾನು ಹೇಳ್ತೀನಿ ನೋಡಿ, ನಾವ್ ಎದ್ ನಿಂತ ಕೂತ್ಕೋಬೇಕು.
ಆಹ್ವಾನ ಇಲ್ಲ ಅಂದ್ರೆ ಪಾಕಿಸ್ತಾನಿಗೆ ಹೋಗ್ತಾರೆ. ನಮ್ಮ ಹತ್ರ ಮಾತಾಡ್ತಾರೆ.
ಅಧ್ಯಕ್ಷರು ಎದ್ ನಿಂತಾಗ ಕೂತ್ಕೋಬೇಕು, ತಾವು ಅವರು ಕೂತ್ಕೋಬೇಕು.
ಅಲ್ಲ, ಆ ಕಡೆ ಹೇಳಿ, ಆ ಕಡೆ ಆ ಕಡೆ
ನೋಡ್ರಿ, ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಒಂದು ಪದನ ಅದು
ಅಲ್ಲಿ ನೋಡಿ,
ಗಲಿ ಗಲಿ ಮೇ ಚೋರ್ ಹೈ.
ಉಪಯೋಗಿಸಿದ್ದಾರೆ. ರೇ
ಕ್ಯಾಶಪ್ನವರು.
ಒಂದ್ ನಿಮಿಷ. ಈಗ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು RSSನವರು ಅಂತ ಹೇಳಿರ್ತಕ್ಕಂಥ ಪದ ಏನಿದೆ, ಅದು ಯಾವುದೇ ಕಾರಣದಿಂದ ನಿಮಗೆ ಬಿಜೆಪಿಗೆ ಧಕ್ಕೆ ಬರ್ತಕ್ಕಂಥದ್ದಲ್ಲ. ಅದು ನಿಮ್ಮ ರೇ ತಡ್ರಿ ಅಯ್ಯ ಶಿವನೇ ಅಲ್ಲ, ಯಾಕೆ ನಾವು ಎದ್ದ ರೂಲಿಂಗ್ ಕೊಡೋವರೆಗೆ ಎದ್ದು ಹೊರಟೋಗ್ತಿರಲ್ಲ?
ಅವರು ಗಲಭೆ ಮಾಡ್ತಾರೆ ಅಂತ ಹೇಳಿದ್ದು, ಅದನ್ನ ವಿರೋಧ ಮಾಡ್ತಾ ಇರೋದು RSS ಅಲ್ಲ. RSS ಗಲಭೆ ಮಾಡ್ತಾರೆ ಅಂತ ಹೇಳಿರೋದು ಅವರು.
ನಾನ್ ತೀರ್ಪು ಕೊಡೋವರೆಗೂ ತಡ್ರಿ, ನಾನ್ ತೀರ್ಪು ಕೊಡೋವರೆಗೂ ತಡ್ರಿ.
ಒಳ್ಳೆ ಕಥೆ ಆಯ್ತಲ್ಲ. ನಾವು ಕಡತದಿಂದ ತೆಗೀರಿ ಅಂತ ಹೇಳಿಲ್ಲ, ಮುಖ್ಯಮಂತ್ರಿಗಳು ಆ ಮಾತನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದು.
ಅಲ್ಲ ಅಲ್ಲ, ಯಾರು ಯಾವುದೋ ಅವ್ರ ವೈಯಕ್ತಿಕವಾದ್ದು, ನಾನು ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ.
ಕಡತದಿಂದ ಅಲ್ಲ, ಮುಖ್ಯಮಂತ್ರಿಗಳು ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇರೋದು. ನೀವು RSS ಅವ್ರು ಗಲಭೆ ಮಾಡ್ತೀರಿ ಅಂತಂದ್ರೆ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಬಂದಿರೋದಲ್ಲ ಇಲ್ಲಿ ನಾವು.
ಅದು ಅವ್ರ ವೈಯಕ್ತಿಕ, ಅವ್ರ ವೈಯಕ್ತಿಕ ಅದು.
ಅದನ್ನ ಕೇಳ್ಕೊಳ್ಳೋದಕ್ಕೆ ಅಲ್ಲ ನೀವು ಬಂದಿರೋದು.
ನಾನ್ ತಗೊಳ್ಳಿ ಅಂತ ಹೇಳಕ್ ಆಗಲ್ಲ, ನಾನ್ ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ, ಅದು ವೈಯಕ್ತಿಕ ಅವ್ರದ್ದು.
ಮತ್ತೆ ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ ನಾವಿಲ್ಲಿ.
RSS ಪ್ರಮುಖರಿಗೆ,
RSS ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ ಅಂತ
ಅಲ್ಲ,
ಗುರೂಜಿಗೆ ಇಂದಿರಾ ಗಾಂಧಿ ಯಾಕೆ
ಬಂದಿದೀವ. ನಿಮ್ ತರ ಚೀನಾಕ್ ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಭಾರತ ವಿರೋಧಿ ಚಟುವಟಿಕೆ ಮಾಡಿಲ್ಲ.
ಒಂದ್ ನೋಡ್ರಿ, ನಾನು ರೇ ನಾಯಕ್ರೆ, ಒಬ್ಬ ಅಧ್ಯಕ್ಷ ಎದ್ ನಿಂತಾಗ ಮಾತಾಡಬಾರ್ದು ಅಂತ ಕಾನೂನಲ್ಲಿ ಇಲ್ವಾ, ಓದಿಲ್ವೇನ್ರಿ?
ಸಭಾಧ್ಯಕ್ಷ ಕುತ್ಕೊಬೇಕು ದಯವಿಟ್ಟು. ಹೌದು, ಈಗೇನ್
ಮತ್ ಕೂತ್ಕೊಳ್ರಿ. ನಾನ್ ಎದ್ ನಿಂತ ನೀವು ಕೂತ್ಕೋಬೇಕು.
ಎತ್ತಾಕ್ತೀರ ನಮ್ಮನ್ನ ಆಚೆ?
ಯಾರು ಆಚೆ ಕಡೆಗೆ ಎತ್ತಾಕದಲ್ಲ, ಆಮೇಲೆ ಅದು ಕೂತ್ಕೊಳ್ಳಿ ಹೇಳ್ತೀನಿ.
ಇವಾಗೆ ಮಾಡಿ, ಏನ್ ಮಾಡ್ತೀರ ಮಾಡಿ.
ಕಾನೂನು ಅದ ಮಾಡೋ ಅಂತ ಸಂದರ್ಭ ಬಂದಿಲ್ಲ, ಕೂತ್ಕೊಳ್ಳಿ. ಈಗ ನೋಡಿ, ಈ ಸದನ ಪ್ರಾರಂಭ ಆದ ಈ ಸಾರಿ ಸದನ ಸನ್ಮ ಅಧ್ಯಕ್ಷರೇ,
ನೀವು ಬರೀ ಎದ್ದೇಳಕ್ ಮಾತಾಡ್ಬೇಡ್ರಿ, ಕುಂತಾಡ್ ಮಾತಾಡ್ರಿ.
ಸದನ ಬಹಳ ಕಾಲಕ್ಕೆ ಇದೇ ರೀತಿ ಗಲಾಟಿನಲ್ಲಿ ಮುಳುಗೋಗಿ ಯಾವುದೇ ಬಿಸ್ನೆಸ್ ಆಗಿಲ್ಲ. ಇವತ್ತು ಬಜೆಟ್ ಅಧಿವೇಶನ ಅಂತ ಕರೆದು 28 ಇಲಾಖೆಗಳ ಚರ್ಚೆ ಕರೆದು ಬರೀ ಮಾತಾಡೋದಕ್ಕೆ ಒಬ್ರು ಇನ್ನೂ ಸಾಧ್ಯ ಆಗಿಲ್ಲ. ದಯವಿಟ್ಟು ಅವಕಾಶ ಮಾಡಿಕೊಡಿ. ಇದು ಅವರು ಉಪಯೋಗಿಸಿರ್ತಕ್ಕಂಥ ಪದ ಯಾವುದೇ ಕಾರಣದಿಂದಲೂ ಅದು ಅನ್ಪಾರ್ಲಿಮೆಂಟರಿ ಆಗಿದ್ರೆ ಹೇಳ್ಬೋದಾಯ್ತು, ರೂಲಿಂಗ್ ಕೊಡ್ಬೋದಾಯ್ತು.
ಮುಖ್ಯಮಂತ್ರಿಗಳು ಪ್ರಚೋದನೆ ಕೊಟ್ರೆ?
ಇಲ್ಲ, ಆದ್ರಿಂದ ಯಾವುದೇ ಕಾರಣದಿಂದ ಮುಂದೆ ಬೇಡ. ದಯವಿಟ್ಟು ಇದನ್ನು ಕಂಟಿನ್ಯೂ ಮಾಡೋಣ. ಮುಖ್ಯಮಂತ್ರಿಗಳು ಉತ್ತರ ಹೇಳ್ತಾರೆ, ಸುಮ್ಮನೆ ಮುಖ್ಯ ಉತ್ತರ ಜಲ್ದಿ ಮುಗಿಸ್ತಾರೆ ಉತ್ತರನ.
ಯಾವುದೇ ನೋಡಿ, ಅವ್ರು.
ಕೂತ್ಕೊಳ್ಳಿ.
RSS ಗಲಭೆ ಮಾಡ್ತಾರೆ ಅಂತ ಹೇಳಿರೋದು, ಗಲಭೆ RSS ಗಲಭೆ ಮಾಡಿಸ್ತಾರೆ ಅಂತ ಹೇಳಿರೋದು. RSS ಪದಕ್ಕೆಲ್ಲ ನಾವು ಗಲಾಟೆ ಮಾಡ್ತಾ ಇರೋದು. RSS ಅವರು ಗಲಭೆ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಏನು ಬಜೆಟ್ ಬುಕ್ ಅಲ್ಲಿ ಬಂದಿತ್ತ ಅದೇನ?
ಗಲಾಟೆನ ಯಾರು ಮಾಡ್ಸಲ್ಲ.
ರೇ
ಗವರ್ನರ್ ಭಾಷಣದಲ್ಲಿ ಬಂದಿತ್ತ RSS ಸುದ್ದಿ ಬಂದಿತ್ತ? ಇಲ್ಲ ನಾವೇನ ಪ್ರಸ್ತಾವ ಮಾಡಿದ್ರ?
ಅಲ್ಲಲ್ಲ, ಈಗ ನೀ ಭಾಷಣ ಮಾಡದ ಸಂದರ್ಭದಲ್ಲಿ ನೀವು ಅನೇಕ ಪದಗಳು ಉಪಯೋಗಿಸ್ತೀವಿ, ಉಪಯೋಗಿಸಿದ್ರಿ,
ಏನು ಹೇಳಿಲ್ಲ ನಾವು, ನಾವೇನು ಹೇಳಿಲ್ಲ. ಈ ಸರ್ಕಾರ ಸದನ ನಡಿಬಾರ್ದು, ಸದನ ನಡಿಬಾರ್ದು
ಮುಖ್ಯಮಂತ್ರಿಗಳು ಮಾತಾಡ್ಲಿ, ಕುತ್ಕೊಳ್ಳಿ ವಿರೋಧ ಪಕ್ಷದ
ಎಲ್ಲರೂ
ಅನ್ನೋ
ನಾಯಕರೇ.
ಉಪಯೋಗಿಸ್ತಾರೆ.
ದುರುದ್ದೇಶ ಇಟ್ಕೊಂಡೆ ಈ ತರ
ಆಡಳಿತ
2-2 ಗಂಟೆ
ಎಲ್ಲ
ಪಕ್ಷ
ಮಾತಾಡ್ತೀರಾ, ನಾವೆಲ್ಲ ಕೂತಿರೋದು, ಕುತ್ಕೊಳ್ಳಿ.
ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಿ. ಏನ್ ಅವ್ರ ಭಾಷಣದಲ್ಲಿ ಏನಾನ ಐತಾ?
ವಿರೋಧ ಪಕ್ಷದ ಮಧ್ಯದಲ್ಲಿ ಇದು
ಕುತ್ಕೊಳ್ಳಿ.
ಅವ್ರ ಭಾಷಣದಲ್ಲಿ ಏನಾನ ಕೇಳೋದೇನಾನ ಐತಾ?
ಉಂಟಾಗ್ತಕ್ಕಂಥದ್ದೇ. ಆದ್ರೆ ಈ ಸಂಜೆ ಅದಕ್ಕೆ ಧರಣಿ ಮಾಡ್ಕೊಂಡ್ ಕೂತ್ಕೊಳ್ಳೋದು, ಧಿಕ್ಕಾರ ಕೊಯ್ಕೊಂಡ್ ಕೂತ್ಕೊಳ್ಳೋದು, ಈ ತರ
ಸುಮ್ಮನೆ ಮನ್ಸಿಗೆ ಬಂದಂಗ್ ಮಾತಾಡಿ ಸುಮಾರು 4-5 ಗಂಟೆ ಮಾತಾಡಿದ್ದಾರೆ. ಯಾರನ್ನ ಮಾತಾಡಿದಾರ?
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ
ವೇಸ್ಟ್ ಮಾಡಿದ್ರೆ ಏನ್ ಮಾಡ್ಬೇಕು
ಯಾರನ್ನ ಮಾತಾಡಿದಾರ ಇಷ್ಟೊತ್ತು?
ಶೂನ್ಯ ಸಬ್ಜೆಕ್ಟೇ ಇರಲಿಲ್ಲ.
ಅದರಿಂದ ನೋಡಿ ಅಧ್ಯಕ್ಷರೇ, ಇದು ಇಲ್ಲಿಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ, ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾಡಿರೋದು ತಪ್ಪು.
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ ಅಡ್ಗೋಲಜ್ಜಿ ಕತೆ ಇತ್ತು. ಅಡ್ಗೋಲಜ್ಜಿ ಕತೆ ಕೇಳ್ಕೊಂಡು ನಾವು ಕೂತಿದ್ವಿ. ಬರೀ ಟೀಕೆ ಮಾಡೋದಕ್ಕೆ ಸಬ್ಜೆಕ್ಟ್ ಇಲ್ದೇನೆ ಹಾರಾಟ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ.
ಅದನ್ನ ವಾಪಸ್ ಪಡಿಬೇಕು, ಅದನ್ನ ಪಡಿಬೇಕು. ಇದನ್ನ ನಾವು ಆಗ್ರಹ ಮಾಡ್ತಾ ಇದ್ದೀರಿ ಇದನ್ನ.
ಬನ್ನಿ, ವಿಷಯಾಧಾರಿತವಾಗಿ ಚರ್ಚೆಗೆ ಬನ್ನಿ, ಮಾತಾಡೋಣ.
ನಿಮ್ಮ ಎಲ್ಲಾ ಚರ್ಚೆಗಳಿಗೂ ನಾವು ರೆಡಿ ಇದ್ದೇವೆ. ನೀವೆಲ್ಲಾ ಚರ್ಚೆ ಮಾಡಿದ್ರು ನಾವು ರೆಡಿ ಇದೀವಿ ಅಣ್ಣ.
ಅಲ್ಲ ರೀ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ವಿರೋಧ ಕಡತದಲ್ಲಿ ಸೇರಿಸ್ರಿ.
ನಿನ್ನ ಹಣೆ ಬರ ಬೆಂಕಿ ಹಚ್ಚದೆ ಕುತ್ಕೊಳ್ಳಪ್ಪ. ಬೆಂಕಿ ಹಚ್ಚೋದ್ ಬಿಟ್ರೆ ಇನ್ನೇನಿಲ್ಲ ಈ ಮಂಗಳೂರಿನವರಿಗೆ.
ಈ ಕಾಂಗ್ರೆಸ್ನವರು ನಕ್ಸಲ್ ಬೆಂಬಲಿಗರು, ಈ ಕಾಂಗ್ರೆಸ್ನವರು ದೇಶ ವಿರೋಧಿಗಳಿಗೆ ಬೆಂಬಲ ಮಾಡೋರು, ಈ ಕಾಂಗ್ರೆಸ್ನವರು ಪಾಕಿಸ್ತಾನ ಬೆಂಬಲಿಗರು, ಈ ಕಾಂಗ್ರೆಸ್ನವರು ಚೈನಾ ಬೆಂಬಲಿಗರು,
ಅಧ್ಯಕ್ಷರೇ, ಗುರೂಜಿ RSS ಪ್ರಮುಖರಿಗೆ ಇಂದಿರಾ ಗಾಂಧಿ ಯಾಕೆ ಲೋಕಸಭೆಯಲ್ಲಿ ಶ್ರದ್ಧಾಂಜಲಿ ಕೊಟ್ಟರು?
ಅದು ಅಧ್ಯಕ್ಷರೇ,
ಈ ನಮ್ಮ ದೇಶದ ಭಾಗವನ್ನು ಪಾಕಿಸ್ತಾನಕ್ಕೆ ಕೊಟ್ಟವರು, ಚೈನಾ ಕೊಟ್ಟವರು, ಇವರೆಲ್ಲರೂ ಕಾಂಗ್ರೆಸ್ನವರು.
ರೇ? ರೇ, ಈ ರಾಜ್ಯದ ಜನ ಇವೆಲ್ಲಾನು ಮಾತಾಡಕ ಇಲ್ಲಿ ಕಳ್ಸಿರೋದು,
ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು ಪಾಕಿಸ್ತಾನ
ಮುಖ್ಯಮಂತ್ರಿಗಳ ಮಾತಾಡಕ್
ಈ ಭಾಷಣ ಮಾಡಕ್ಕೆ ಇಲ್ಲಿ ಕಳ್ಸಿರೋದು?
ಕಾಂಗ್ರೆಸ್ನವರು, ಅಂಬೇಡ್ಕರ್ ಅವ್ರಿಗೆ ಎಲೆಕ್ಷನ್ ದಲ್ಲಿ ಸೋಲಿಸಿದವರು ಪಾಕಿಸ್ತಾನದವರು,
ಜನ ನೋಡ್ತಾವ್ರೆ ನಾವೇನ್ ಮಾಡ್ತಾ ಇದೀವಿ ಅಂತವ. ಸರಿಯಾಗಿ ಗೌರವಯುತವಾಗಿ
ಅಧ್ಯಕ್ಷರೇ,
ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು, ಭಾರತ ರತ್ನ ಕೊಡದವರು
ಸದನ ನಡೆಸಕ್ ಅವಕಾಶ ಕೊಡಿ,
ಅಧ್ಯಕ್ಷರೇ, ಇವ್ರಿಗೆ ಬೆಳಗ್ಗೆ
ಕಾಂಗ್ರೆಸ್ನವರು. ಇವರೆಲ್ಲ ಸೇರಿಸ್ರಿ,
ಸದನ ನಡೆಸಕ್ ಅವಕಾಶ ಕೊಡಿ.
ಮುಖ್ಯಮಂತ್ರಿಗಳು ಹೇಳೋದು ಬೇರೆ ಏನೂ ಇಲ್ಲ.
ಕಡತದಲ್ಲಿ ಸೇರಿಸ್ರಿ ಅವನ್ನೆಲ್ಲ.
ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನ ಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಅರ್ಧ ಹಾಕಿರೋದು, ಸುಟ್ಟಾಕಿರೋದು ಸತ್ಯ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ಸನ್ಮಾನ್ಯ
ಮನಮೋಹನ್ ಸಿಂಗ್
ಅದನ್ನ ಪ್ರತಿಪಾದಿಸಿರೋರು ಇವರು RSS
ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದನ್ನ
ಮಾತಾಡಿದ್ದಾರೆ ಅಂತ ಸ್ವಲ್ಪ
ನವರು,
ಬಿಡಿ, ಕೈ ಬಿಡಿ.
ನೋಡಿ.
ಅವ್ರು ಉತ್ತರ ಈಗ ಪ್ರಾರಂಭ ಮಾಡ್ತಾರೆ.
ಮನುವಾದಿಗಳು RSS ನವರು,
ಲೋಕಸಭೆಯಲ್ಲಿ RSS ಪ್ರಮುಖರಿಗೆ ಯಾಕೆ ಶ್ರದ್ಧಾಂಜಲಿ
ಸರ್ ಮಾಡಿ ಸರ್, ಹಾ
ಮನುವಾದಿಗಳು ಅಂತಾರೆ ಅಂಬೇಡ್ಕರ್
ಕೊಟ್ಟರು
ಮಾಡಿ, ನೀವು ಪ್ರಾರಂಭ ಮಾಡಿ,
ವಿರೋಧಿಗಳು,
ಹೇಳಿ ಅವರು?
ಉತ್ತರ ಪ್ರಾರಂಭ ಮಾಡ್ತಾರೆ, ಇರಿ ಸ್ವಲ್ಪ.
RSS ಅವರು ಸಂವಿಧಾನ ವಿರೋಧಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು ಇವರು.
ಗುರೂಜಿ ಅವರಿಗೆ, ಗೋಳ್ವಾಲ್ಕರ್ ಅವರಿಗೆ ಯಾಕೆ ಶ್ರದ್ಧಾಂಜಲಿ ಕೊಟ್ಟರು ಹೇಳಿ ಅವರು?
ರೇ ಇವ್ರೇ ಬೇಡ ಬಿಡ್ರಿ, ಜನ ಬೇಜಾರ್ ಮಾಡ್ಕೊತಾರೆ.
ಇವ್ರಿಗೆ ನಮ್ಮ ಸಂವಿಧಾನದ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕೇ ಇಲ್ಲ.
ಅಲ್ಲೆಲ್ಲ ಆನ್ಲೈನ್ ಹೋಗ್ತಾ ಇದೆ, ಇಡೀ ರಾಜ್ಯದ ಜನ ನೋಡ್ತಾವ್ರೆ. ಈ ಕಿತಾಪತಿ ಎಷ್ಟ್ ದಿವಸ ನೋಡ್ತಾರ್ರಿ? ಬೇಡ
ಅಧ್ಯಕ್ಷರೇ,
ಇವರು ಬರೀ ಪ್ರಚೋದನೆ ಮಾಡೋದು.
ಬಿಟ್ಬಿಡ್ರಿ, ಸದನ ನಡೀಲಿ ಬಿಡ್ರಿ,
ಯಾರ್ ಬೇಡ ಅಂದ್ರು?
ನಮ್ಮ ಮುಖ್ಯಮಂತ್ರಿಗಳು ಹೇಳಿದಂತ ಮಾತು
ಸದನ ನಡೀಲಿ ಬಿಡ್ರಿ.
ಸದನ ನಾವ್ಯಾರು ಸದನ ನಡೆಯಕ್ಕೆ ಗಲಾಟೆ ಮಾಡಿಲ್ಲ, ಮಾಡ್ತಾ ಇರೋರೇ ಮುಖ್ಯಮಂತ್ರಿಗಳು
ಅಕ್ಷರಶಃ ಸತ್ಯ. ಬರೀ ಗಲಭೆ ಮಾಡಕ್ ಮಾತ್ರ ಇರೋದು ಇವರು.
ಏನಿಲ್ಲ, ಅದು ಒಂದೊಂದು ಪದ ಬರ್ತವೆ, ಆ ಬಂದದ್ಕೆನೆ ನೀವು ಸ್ಟ್ರೈಕ್ ಮಾಡ್ಕೊಂಡ್ ಕೂತ್ಕೊಳ್ಳೋದಲ್ಲ.
ಅವರೇ. ನಿಮ್ ಬಗ್ಗೆ ಏನಾನ ಮಾತಾಡಿದ್ರೆ ಹೆಂಗೆ ಎದೊಳ್ತೀರಾ ನೀವು?
ಈಗ ಅಲ್ಲ, ನಾವು ಯಾರ ಬಗ್ಗೆನೂ ನಾವು ಇದ್ದ ಕಾನೂನು ಇದ್ದದ್ ಕೇಳ್ತೀವಿ.
ನಿಮ್ ಬಗ್ಗೆ ಏನ್ ಮಾತಾಡಲ್ವಾ?
ನಾಯಕರೇ,
ಆ
ಮುಖ್ಯಮಂತ್ರಿಗಳು ಆ ಮಾತನ್ನ ಹಿಂದೆ ಪಡಿಬೇಕು.
ಈಗ ಮುಖ್ಯಮಂತ್ರಿಗಳನ್ನ ಇದನ್ನ ಪಡೆಯೋದು
ಅವ್ರಿಗೆ
ಉತ್ತರ ಕೇಳಕ್ ಬಯಸ್ತಾ ಇದ್ದೀವಿ.
ಬಿಡೋದು ಅವರ ವಿವೇಚನೆ ಬಿಟ್ಟಿದ್ದು. ಸದನ ನಡೆಯಕ್ಕೆ ಅವಕಾಶ ಕೊಡಿ,
ಮುಖ್ಯಮಂತ್ರಿಗಳ ಉತ್ತರ ಕೇಳಕ್ ನಾವು ಬಯಸ್ತಾ ಇದ್ದೀವಿ.
ಸದನ ನಡಿಬೇಕು ಅಂದ್ರೆ ಅವರು
ಅವರು ಉತ್ತರ ಕೊಡ್ತಾರೆ, ದಯವಿಟ್ಟು ಉತ್ತರ ಕೊಡಕ್ ಪ್ರಾರಂಭ ಮಾಡ್ಲಿ.
ಮುಖ್ಯಮಂತ್ರಿಗಳ ಉತ್ತರ ಬಯಸ್ತಾ ಇದ್ದೀವಿ.
ಅವ್ರು ಏನ್ ಹೇಳ್ತಾರೆ ಕೇಳೋಣ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ಆ ಮಾತನ್ನ ಹಿಂದೆ ಪಡೀಲಿ ಅಂತ ಕೇಳಿ
ಆಯ್ತು ಕೂತ್ಕೊಳ್ಳಿ, ನೋಡೋಣ. ಅವ್ರು ಉತ್ತರ ಹೇಳ್ತಾರೆ, ಕೂತ್ಕೊಳ್ಳಿ.
ರೂಲಿಂಗ್ ನೀವು ಕೊಡಬೇಕು.
ರೂಲಿಂಗ್ ನೀವು ಕೊಡಬೇಕು.
ರೂಲಿಂಗ್ ಅದಕ್ಕೆಲ್ಲ ಕೊಡಕ್ಕಾಗಲ್ಲ, ವೈಯಕ್ತಿಕ ಅದಕ್ಕೆಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಲೋಕಸಭೆಯಲ್ಲಿ ಇಂದಿರಾ ಗಾಂಧೀಜಿ ಪ್ರಧಾನಮಂತ್ರಿ ಇರುವಾಗ ಯಾಕೆ RSS ನವರಿಗೆ ಶ್ರದ್ಧಾಂಜಲಿ ಕೊಟ್ಟರು ಕೇಳಿ.
ಸ್ವಲ್ಪ ಅಧ್ಯಕ್ಷರಾಗದೇ ಇದ್ರು, ಕಾಯಂ ಅಧ್ಯಕ್ಷರಾಗದೇ ಇದ್ರು ಸ್ವಲ್ಪ ಕಾನೂನು ತಿಳ್ಕೊಂಡಿದ್ದೀನಿ. ಹಂಗೆಲ್ಲ ಹೋಗಿ ಕೊಡಕ್ಕಾಗೋದಿಲ್ಲ. ನಾವು ಒಬ್ರು ವೈಯಕ್ತಿಕವಾಗಿ ಮಾತಾಡಿದ್ಕೆಲ್ಲ ರೂಲಿಂಗ್ ಕೊಡಕ್ಕಾಗಲ್ಲ ನಾನು.
ಮಾನ್ಯ ಅಧ್ಯಕ್ಷರೇ, ನಾನು ಯಾವುದನ್ನೇ ಅಸಂಸದೀಯ ಪದವನ್ನು ಉಪಯೋಗಿಸಿಲ್ಲ. ನಾನು ಅಸಂಸದೀಯ ಪದವನ್ನು ಉಪಯೋಗಿಸಿದ್ರೆ ಅದನ್ನ ಕಡತದಿಂದ ತೆಗಿಬಹುದಾಗಿದೆ.
ಸರ್, ಅವ್ರು ಆರೋಪ ಮಾಡಿದ್ದೀರಿ ಸರ್ ನೀವು.
ಏ ಇಲ್ರಿ ಕೋರ್ರೆ, ಸಂಜೆ ಅದನ್ನೇ ಮಾತಾಡ್ಬೇಡಿ.
ಕೂತ್ಕೊಳ್ರಿ, ಕೂತ್ಕೊಳ್ಳ, ಕೂತ್ಕೊಳ್ರಿ.
ಏನ್ ಮಾತಾಡ್ತೀರ ನೀವು? ನೀವ್ ಮಾತಾಡಕ್ ಯಾರು ಮಾತಾಡ್ತೀಯ? ಏ ನೀನ್ ಗೂಂಡ ಇಲ್ಲ ನೀನು, ನಿನ್ಗೆ ಯೋಗ್ಯತೆ ಇಲ್ಲ ನಿನ್ಗೆ. ಏನ್ ಮಾತಾಡ್ತೀಯ ನೀನು?
ಗುಂಡಾಗಿರಿ ಗುಂಡಾಗಿರಿ ಮಾಡ್ತೀಯನೋ?
ನಿಮ್ಮ ಅಪ್ಪನ ಹತ್ರ ನಮಗೂ ಇದೆ ತಾಕತ್ತು. ಯಾರು ಯಾವ
ಗುಂಡಾಗಿರಿ ಇಲ್ಲ.
ಅವ್ರ
ಇದು ಬಹಳ ಅತಿ ಆಯ್ತು ಮಾನ್ಯ ಅಧ್ಯಕ್ಷರೇ.
ಮೊದಲು ಸಂಸದೀಯ ನಡೆ
ಹೌದು ಹೌದು, ನೋಡಿ,
ಆರೋಪ ಮಾಡಿರೋದು ಅವರು.
ಕಲ್ತ್ಕೊಂಬಪ್ಪ ಮೊದಲು.
ಇದು ಒಳ್ಳೇದಲ್ಲ, ಪ್ರಜಾಪ್ರಭುತ್ವದಲ್ಲಿ ಇದು ಒಳ್ಳೇದಲ್ಲ.
ನಿಮ್ ಪಕ್ಷಕ್ಕೆ ಗೊತ್ತಿಲ್ಲ ಸಂಸದೀಯ ನಡೆ ನಿನ್ಗೆ.
ಎಲ್ಲರಿಗೂ ಹೇಳ್ತೀನಿ ನಾನು, ಒಳ್ಳೇದಲ್ಲ.
ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಏನ್ ಮಾತಾಡ್ತೀಯ ನೀನು?
ಆರೋಪ
ಈ ತರ ಸದನ ಹಾಳು ಮಾಡಿ ಸಾರ್ವಜನಿಕರ ಹಣನ ತುಂಬಾ ವ್ಯಯ ಮಾಡತಕ್ಕಂಥದ್ದು ಒಳ್ಳೇದಲ್ಲ.
ನಿನ್ಗೇನು ಏನೇನೋ ಮಾತಾಡ್ತೀಯಲ್ಲ ಗುಂಡಾಗಿರಿನ,
ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣ ವ್ಯಯ ಆಗುತ್ತೆ.
ಏನಂತ
ಇಲ್ಲಿ ಬಂದು ನಾವು ಕಿತ್ತಾಡಕ ಹಣ ಖರ್ಚು ಮಾಡೋದು ಸಾರ್ವಜನಿಕರದ, ಸಾರ್ವಜನಿಕರ ಹಣ ಇದು.
ಮೊದಲು ಸಂಸದೀಯ ನಡೆನ ಕತ್ಕೊಂಬ. ಏ ವಿರೋಧ ಪಕ್ಷ ನಾಯಕರೇ, ಸಂಸದೀಯ ನಡೆ ಹಾಕೊಟ್ರೆ ಮೊದಲು ಸಂಸದೀಯ ನಡೆ ಅಂತ
ಹಣ ದುಂದುವೆಚ್ಚ ಮಾಡಕ್ ಬಂದಿಲ್ಲ ಇಲ್ಲಿ. ಬಂದಿರೋದು ಅವರಿಗೆ ನ್ಯಾಯ ಒದಗಿಸ್ಕೊಡಕ್ಕೆ ಈ ರಾಜ್ಯದ
ಅವ್ರ
ಇದ್ರ ಬಗ್ಗೆ ಗೊತ್ತಲ್ಲ ನಿನ್ಗೆ.
ಜನತೆ.
ಬರೀ ನಿನಗೆ ಚದ್ರಾಡಿಯವನು ಚದ್ರಾಡಿಯವನು ನೀನು, ನಿನ್ಗೇನ್ ಗೊತ್ತು ಸಂವಿಧಾನ ಅಂದ್ರೆ ಏನ್ ಗೊತ್ತು ನಿನ್ಗೆ?
ರೇ ವೈಯಕ್ತಿಕವಾಗಿ ಬಿಡ್ರಿ. ನೀವು ಕೂತ್ಕೊಳ್ರಪ್ಪ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳ್ತೀನಿ.
ನಿನ್ಗೆ ABCD ಗೊತ್ತಿಲ್ಲ. ನೀನು ಒಬ್ಬ ಗುಂಡಾಳ, ನಿನ್ಗೇನ್ ಗೊತ್ತು?
ನೀವು ಕೂತ್ಕೊಳ್ರಿ ಹೇಳ್ತೀನಿ.
ನಿನ್ಗೇನು ಗೊತ್ತಿಲ್ಲ. ನೀವೆಲ್ಲ ಬರೀ ಬಂಡ್ಕಂದಾರೆ ಇರೋರು, ನಿಂಗೇನ್ ಗೊತ್ತದು?
ರೇ ಇವ್ರೇ ಸ್ವಲ್ಪ ದಯವಿಟ್ಟು ಕೂತ್ಕೊಳ್ಳಿ.
ರೇ ಸಂವಿಧಾನದ
ಸಚಿವ್ರೆ,
ಮಾನ್ಯ ಅಧ್ಯಕ್ಷರೇ, ಬಾವುಟ ಯಾವ ಟೈಪ್
ಬಗ್ಗೆ ಸಂಸದೀಯ ನಡೆ ಕತ್ಕೊ ಮೊದಲು.
ರೇ ಈಗ ಕೂರ್ರಿ ಹೇಳ್ತೀನಿ.
ಮುಖ್ಯಮಂತ್ರಿ ಮಾತಾಡ್ಬೇಕಾದ್ರೆ ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ?
ಅದು ಮಡಿಸಿದ್ದಾರೆ ಹೇಗೆ ನೋಡಿ,
ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ? ಏನ್ ಮಾತಾಡ್ತೀಯ ನೀವು?
ಬಾವುಟ ಯಾವ ಟೈಪ್ ಹಿಡಿದಿದ್ದಾರೆ ನೋಡಿ.
ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ? ಒಳ್ಳಲ್ಲ, ನಿಮಗೆ ನ್ಯಾಯವಾಗಿ ನಡವಳಿಕೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಮೊದಲು ಗೌರವ ಕೊಡ್ರಿ.
ರೇ ಇವ್ರೇ, ಇಲ್ಲೇನು ಹೊಡೆದಾಡಕ್ ಬಂದಿದ್ದೀರೇನ್ರಿ?
ಏನೋ ನಿನ್ನಂತ ಬಹಳ ನೋಡಿದ್ರಿ.
ಅಲ್ಲ, ಇಲ್ಲಿ ಹೊಡೆದಾಡಕ್ ಬಂದಿದ್ದೀರಾ?
ಯಾವ್ದು ಯಾತಕ್ಕೆ ನೀನು ಕಸಕ್ಕೂ ಆಗಲ್ಲ, ನೀನು ಕಸಕ್ಕೂ ಆಗಲ್ಲ ನೀನು.
ರೇ ಬಸವರಾಜ್ ಅವ್ರೆ, ಇಲ್ಲೇನ್ ಹೊಡೆದಾಡಕ್ ಬಂದಿದ್ದೀರೇನ್ರಿ?
ನೋಡಿ, ಯಾವ್ದೋ ಒಂದು ಸಂಸ್ಥೆಗೆ ಕಳಂಕ ತರುವಂತ ಕೆಲಸವನ್ನ
ತಲೆಯಲ್ಲಿ ಏನಿಲ್ಲ ನಿಂತು ಬರೀ ಲದ್ದಿ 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 ಹೇಳ್ತೀಯ. ಏ ನಡೆಯ
ನೋಡ್ರಿ, ಇದು
ಮುಖ್ಯಮಂತ್ರಿ ಮಾಡಬಾರ್ದು.
ಮಾತಾಡ್ತೀವಿ,
ರಾಜಕೀಯದಲ್ಲಿ
ಕಳಂಕ ತರುವಂತ ಕೆಲಸವನ್ನ
ಗುಂಡಾಗಿರಿ ಮಾಡ್ತೀಯ.
ಇವೆಲ್ಲ ಸರ್ವೇ
ಏನ್ ನಿಮ್ಗೆ
ಮುಖ್ಯಮಂತ್ರಿ ಮಾಡಬಾರ್ದು.
ಸಾಮಾನ್ಯ.
ತಾಕತ್ತಿನ ಬಾರ ನೋಡ್ತೀನಿ.
ಹಾ
ನಾವು ಅವರ ಇದ್ರ ಬಗ್ಗೆ ಮಾತಾಡೋದು
ಏನ್ ತಾಕತ್ತೆ ನೀನು?
ರೇ
ಬಿಟ್ಬಿಡ್ತಾರ?
ಯಾರ ಹತ್ರ ಆಡ್ತೀಯ ನೀನು?
ರೇ ಮಾಧವ್
ಏನ್ ಮಾತಾಡ? ಗುಂಡ ಇಲ್ಲ ನೀನು, ನೀನ್ ಗುಂಡ ನೀನು, ನೀನಲ್ಲ ನಿಮ್ಮ ಅಪ್ಪನಿಗೂ ಹೇಳ್ತೀನಿ. ಏನ ಮುಖ್ಯಮಂತ್ರಿ ಮಾತಾಡೋದು ನಿನ್ನೂ ಬಿಡಲ್ಲ. ಮುಖ್ಯಮಂತ್ರಿ ಮಾತಾಡ್ತೀಯ, ಏನ್ ಮಾತಾಡ್ತೀಯ ಮುಖ್ಯಮಂತ್ರಿಗೆ?
ರೇ
ಏನದು?
ಏನ್ ಗುಂಡ ಹೆಂಗ್ ಮಾತಾಡ್ತೀಯ ಮುಖ್ಯಮಂತ್ರಿಗಳ ಬಗ್ಗೆ?
ರೇ ರೇ ಅಶೋಕಣ್ಣ ನಿಲ್ಸಪ್ಪ.